4 ವರ್ಷಕ್ಕೆ ಕಾಯಿ ಬಿಡುತ್ತಾ?
4 ವರ್ಷಕ್ಕೆ ಕಾಯಿ ಬಿಡ್ಬೇಕು ಅಂತ ನಂದು.
ಹೆಂಗೆ?
ಬಿಡ್ತಾ ಬಿಡ್ತಾ 4 ವರ್ಷ.
ಬಿಡ್ತದೆ. ಈ ತೆಂಗಿನ ತೋಟಕ್ಕೆ ಬ್ಯಾರೆ ಮಣ್ಣು ಹೊಡಿಸ್ತಾರೆ.
ಹ್ಞೂ.
ಯಾಕೆ ಅಂದ್ರೆ ಬೇರೆಲ್ಲ ಮುಚ್ಕೊಳ್ಳಿ, ಬೇಗ ಮಣ್ಣು ಬೇರೆ ಮಣ್ಣು ಬಿಡಲಿ ಅಂತ. ಡಿಸೆಂಬರ್ ಅಲ್ವರ, 1.5 ವರ್ಷ.
ಈಗ ಒಂದು ವರ್ಷದ ಗಿಡ ನೆಟ್ಟಿದ್ದು, ಈಗ 2.5 ವರ್ಷ ಆಯ್ತು.
ಹಾಂ, ಹತ್ತಾಗ 6 ತಿಂಗಳು, 2 ವರ್ಷದ ಗಿಡ ಇದ್ದು ಲೆಕ್ಕ.
ಹ್ಞೂ. ಇನ್ನು ಮುಂದೆ ವರ್ಷಕ್ಕೆ ಮೊಟ್ಟೆ ಹೊಡಿತದೆ
ಇನ್ನು 3-4ನೇ ವರ್ಷಕ್ಕೆ ಕಾಯಿಗೂ 4 ವರ್ಷಕ್ಕೆ ಕಾಯಿ ಬಿಡ್ಬೇಕು ಅಂತ ಪ್ಲ್ಯಾನ್ ನಂದು.
ಹ್ಞೂ.
4 ವರ್ಷಕ್ಕೆ ಕಾಯಿ ಬಿಡುತ್ತಾ?
4 ವರ್ಷಕ್ಕೆ ಕಾಯಿ ಬಿಡ್ಬೇಕು ಅಂತ ನಂದು.
ಹೆಂಗೆ?
ಬಿಡ್ತಾ ಬಿಡ್ತಾ 4 ವರ್ಷ, 4 ವರ್ಷ ಬಿಡ್ತದೆ.
ಬಿಡ್ತದೆ.
ಆಮೇಲೆ ಕುಂತ್ಕೊಂಡೆ ಇನ್ನು
ಆಮೇಲೆ ಇನ್ನೊಂದು ಏನು ಗೊತ್ತಾ ಸರ್, ಇದು
ನೀವು ಸೊಸಿ ಮಾಡಿದ ವಿಧಾನ ಯಾವ ರೀತಿ? ಮಾಮೂಲಿ ಮೊಳಕೆನಯ?
ಹಾಂ ಮೊಳಕೆ ಕೆಡಿಕೊಂಡು ನಾವೇ ಬಂದಿದ್ದು.
ಹಾ.
ಕೆಡಿಕೆ ಬಂದ್ಬಿಟ್ಟು ನಾನೇ ನಾಟಿ ಮಾಡ್ಕೊಂಡೆ. ನಾಟಿ ಮಾಡ್ಕೊಂಡು ಒಳ್ಳೆ ತಳಿನೇ ನಾಟಿ ಮಾಡ್ಕೊಂಡೆ. ನಾಟಿ ಮಾಡ್ಕೊಂಡು ಈಗ ಹೆಚ್ಚು ಕಮ್ಮಿ ಜೂನು 6ನೇ ಹೋದ ವರ್ಷ, ಇನ್ನು 1.5 ವರ್ಷ ಆಯ್ತು ಸರ್ ಗಿಡಕ್ಕೆ.
ಅಲ್ಲ, 4 ವರ್ಷಕ್ಕೆ ಬರೋ ಡೌಟ್ ಏನಪ್ಪ ನನ್ನ ಅನ್ಸಿಕೆ.
ಬರುತ್ತೆ ಬರುತ್ತೆ, 4 ವರ್ಷ ಬರುತ್ತೆ.
ಬರುತ್ತೆ ಬರುತ್ತೆ ಸರ್, ನಾನು ಬರುತ್ತೆ ಅಂತಲೇ ಬರಲೇಬೇಕು, ಬರ್ತದೆ ಸರ್.
ಇನ್ನೊಂದು ವರ್ಷಕ್ಕೆ ಕಳ್ಕೊಂಡು ಒಮ್ಮೆಳೆ ಒದರ್ಬೇಕದು, ಡಯಾಮೀಟರ್ ಬರ್ತದೆ,
2 ವರ್ಷ ಅನ್ಕೊಳ್ಳಿ, 2 ವರ್ಷ, ಇನ್ನು 2 ವರ್ಷಕ್ಕೆ ಪಕ್ಕ ಬಿಡುತ್ತೆ.
ಬಂದ್ರೆ ಸಂತೋಷ.
ಬರುತ್ತೆ ಬರುತ್ತೆ ಬರುತ್ತೆ.
ಇಲ್ಲ, ನಂದು ಪಿನ್ ಟು ಪಿನ್ ಹೇಳ್ತೀನಿ. ನಾನು ಫೇಸ್ಬುಕ್ ಓಪನ್ ಮಾಡಿದಾಗ ನೋಡಿ, ಅದರಲ್ಲಿ ಹೆಚ್ಚು ಕಮ್ಮಿ ಅವತ್ತೇ ಡೇಟೆಲ್ಲ ನಾನು ಫೇಸ್ಬುಕ್ಕಲ್ಲಿ ಲೋಡ್ ಮಾಡಿದ್ದೀನಿ ಅಲ್ವಾ. ಅದು ಅವತ್ತೇ ನಾಟಿ ಮಾಡಿದ್ದು ಎಲ್ಲ ಮಾಡಿ ಕರೆಕ್ಟಾಗಿ ಮಾಡಿ ಇದು ಗಿಡ ನಡೋದನ್ನೇ ವಿಡಿಯೋ ಮಾಡಿಬಿಟ್ಟಿದ್ದೀನಿ.
ಹ್ಞೂ
ಅದನ್ನೆಷ್ಟು ನಾನು ತಿಳಿ ಮಾಡಿ ಕರೆಕ್ಟಾಗಿ ಬಿಡಲೇಬೇಕು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಬ್ಯಾರೆಯವರೆಲ್ಲ ಆ ಗುಂಡಿನ ಮ್ಯಾಕ್ ನಡ್ತಾರೆ, ನಾನು ಆಳಕ್ಕೆ ನಟ್ಟಿದ್ದೀನಿ.
ಹ್ಞೂ. ಮುಚ್ಚಾಕ್ತಾರೆ ಮುಚ್ಚಾಕ್ತಾರೆ.
ಯಾಕೆ ಹೇಳಿ?
ಹ್ಞೂ ಹ್ಞೂ. ಅದ್ರ ಬೆಳವಣಿಗೆ.
ಬೆಳವಣಿಗೆ ಬರಲಿ ಅಂತ ಒಂದು.
ಹ್ಞೂ
ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಈ ತೆಂಗಿನ ತೋಟಕ್ಕೆ ಬ್ಯಾರೆ ಮಣ್ಣು ಹೊಡಿಸ್ತಾರೆ.
ಹ್ಞೂ
ಯಾಕೆ ಅಂದರೆ ಬೇರೆಲ್ಲ ಮುಚ್ಕೊಳ್ಳಿ, ಬೇಗ ಮಣ್ಣು ಬೇರೆ ಮಣ್ಣು ಬಿಡಲಿ ಅಂತ. ಬಟ್ ನಂದು ಈಗ ಮುಚ್ಚಿದ್ರೆ ಎರಡಡಿ ಮಣ್ಣು ಹೊಡೆಸ್ದಂಗೆ ಅದು.
ಹ್ಞೂ.
ಆಮೇಲೆ ನಮ್ಮ ನೆಲ ಎಲ್ಲ ನೋಡ್ಬಿಟ್ರೆ ಕಾಣ್ತದೆ ಸರ್,
ಕಲ್ಲು ಕಲ್ಲು ಭೂಮಿ.
ಕಲ್ಲು.
ಎಲ್ಲಿ ನೋಡಿದ್ರು ಕಲ್ಲೇ. ಎಷ್ಟು.